ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಇಂದು ಕೊನೆಯ ಶ್ರಾವಣ ಸೋಮವಾರ ಅಂತ ಪೂಜೆಗಳನ್ನು ಮಾಡಬೇಕೆಂದು ಎಲ್ಲ ತಯಾರಿಯನ್ನು ಮಾಡಿಕೊಂಡಿದ್ಯಾ, ಮಾಡು ಕಂದ. ಹಾಗೆ ಒಂದು ಮಾತನ್ನು ಹೇಳಲು ಬಯಸ್ತೇನೆ. ನಿನ್ನೆ ಏನೋ ಒಂದು ದೊಡ್ಡ ಸಮಸ್ಯೆ ಬಂತು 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 ಅನ್ನೋದರಲ್ಲಿ ಯಾವುದೂ ಇಲ್ಲ. ಹಾಗೆಯೇ ಜೀವನದಲ್ಲಿ ನೀನು ಯಾವ ರೀತಿ ಸಕಾರಾತ್ಮಕವಾಗಿ ಯೋಚನೆ ಮಾಡ್ತಾ ಬರ್ತೀಯೋ ಆ ರೀತಿಯಾಗಿ ಎಲ್ಲವೂ ತನ್ನಿಂದ ತಾನೇ ಸಮಸ್ಯೆಗಳು ನಿವಾರಣೆ ಆಗುತ್ತಾ ಬರುತ್ತವೆ. ನೀನು ಮೊದಲು ಇದ್ದ ಹಾಗಿಲ್ಲ, ಅಂದರೆ ಜೀವನದಲ್ಲಿ ತುಂಬ ಬದಲಾವಣೆ ಆಗ್ತಾ ಇದೆ. ವಯಸ್ಸು ಕಳೆದ ಹಾಗೆ, ಅನುಭವ ಬಂದ ಹಾಗೆ ಎಲ್ಲವನ್ನೂ ತಿಳಿದುಕೊಂಡು ಅದಕ್ಕೆ ಸರಿಯಾಗಿ ನಡೆದುಕೊಳ್ಳುವಂಥ ಶಕ್ತಿ ನಿನ್ನಲ್ಲಿ ಬಂದಾಗಿದೆ. ಚಿಂತೆ ಮಾಡಬೇಡ, ಎಲ್ಲವೂ ಒಂದೊಂದಾಗಿ ಬದಲಾವಣೆ ಬರ್ತಾನೇ ಇದೆ ಜೀವನದಲ್ಲಿ. ಬದಲಾವಣೆ ಜಗದ ನಿಯಮ, ಗೊತ್ತು ತಾನೇ? ಆದರೆ ನೋಡು, ಅವಕಾಶಗಳನ್ನು ನಾನು ಕೊಡುತ್ತೇನೆ, ಅದನ್ನು ಸದುಪಯೋಗ ಮಾಡಿಕೊಳ್ಳುವಂಥ ಕೆಲಸ ನಿನ್ನದು, ಮಾಡಿಕೊಳ್ಳಲೇಬೇಕು ಕಂದ. ಅಕಸ್ಮಾತ್ ಆ ಅವಕಾಶ ನಿನ್ನಿಂದ ಆ ಸಮಯದಲ್ಲಿ ಉಪಯೋಗ ಮಾಡಿಕೊಳ್ಳಲಾಗದೇ ಇದ್ದರೆ ಅವಕಾಶಗಳನ್ನು ಹುಟ್ಟು ಹಾಕು. ಅವಕಾಶಗಳನ್ನು ಹುಟ್ಟು ಹಾಕಿದರೆ ಎಲ್ಲವೂ ನಿನ್ನ ಕೈ ಕೆಳಗೇ ಇರುತ್ತವೆ. ಚಿಂತೆ ಮಾಡಬೇಡ, ನಾನಿದ್ದೇನೆ ನಿನ್ನ ಜೊತೆಗೆ. ಸದ್ಯದರಲ್ಲೇ ಮಗಳ ಮದುವೆ ಹೇಗೆ ಮಾಡಲಿ, ಬಂದಂಥ ಸಮಸ್ಯೆಗಳು ಹೀಗೆ ಬಂದಾಗಿದೆ ಅಂತ ಯೋಚನೆ ಮಾಡ್ತಾ ಇದ್ದೀಯ. ಸಮಸ್ಯೆಗಳು ಅವರವರ ಮನೆಗೆ ಅವೇ ದೊಡ್ಡವು. ಆದರೆ ಎಲ್ಲಕ್ಕಿಂತ ಮುಖ್ಯವಾಗಿ ನೀನು ಯಾವ ಸಮಸ್ಯೆಯನ್ನು ಬಗೆಹರಿಸಲು ನಿಂತಿದ್ದೀಯ, ಎಲ್ಲಿ ಏನಾಗಿದೆ ಅದನ್ನು ಯೋಚನೆ ಮಾಡು. ಮೊದಲು ಹಿರಿಯರಿಗೆ ಗೌರವ ಕೊಡೋದನ್ನು ಕಲಿಕಂದ. ಅತ್ಯಂತ ಶೀಘ್ರದಲ್ಲೇ ಮುಂದಿಟ್ಟ ಹೆಜ್ಜೆ ಹಿಂದೆ ತೆಗೆದುಕೊಳ್ಳಬೇಡ, ಎಲ್ಲವೂ ಸರಳವಾಗಿ ನಡೆದೇ ನಡೆಯುತ್ತದೆ. ಯೋಚನೆ ಮಾಡುವಂಥ ಅಗತ್ಯ ಇಲ್ಲ. ಆದರೆ ಬಂದಂಥ ಕೆಲಸವು ಅಂತಿಂಥ ಕೆಲಸ ಬರೋದಿಲ್ಲ, ನಿನಗೆ ಹೆಚ್ಚಿನ ಜವಾಬ್ದಾರಿನೇ ಬರ್ತಾ ಇದೆ. ಆ ಜವಾಬ್ದಾರಿಗೆ ಸರಿಯಾಗಿ ನೀನು ನಡೆದುಕೋ. ಇಂದು ನನ್ನನ್ನು ದರ್ಶನ ಮಾಡಲು ಬರ್ತಾ ಇದ್ದೀಯಾ. ಕೆಲವೊಂದಿಷ್ಟು ಜನ ಶಿರ್ಡಿಗೆ ಹೋಗೋಣ ಬಾ ಅಂತ ಕರೆದಿದ್ದಾರೆ. ಆದರೆ ಈ ಸದ್ಯಕ್ಕೆ ನಿನ್ನ ಕೆಲಸದ ಒತ್ತಡದಿಂದ ಆಗೋದಿಲ್ಲ ಅಂತ ಹೇಳಿದ್ರೂ ಅವರು ನಿನ್ನನ್ನು ಬಿಡ್ತಾ ಇಲ್ಲ. ಕಾರಣ ಇಷ್ಟೇ ಕಂದ, ನೀನು ಹೋದರೆ ಒಂದು 4 ಜನರ ಖರ್ಚನ್ನು ನಿಭಾಯಿಸುತ್ತೆ ಅನ್ನೋ ಕಾರಣಕ್ಕಾಗಿ ನಿನ್ನನ್ನು ಅಪೇಕ್ಷೆ ಪಡ್ತಾ ಇದ್ದಾರೆ. ನಿನ್ನಿಂದ ಆದರೆ ಹೋಗು, ಇಲ್ಲ ಅಂದರೆ ಒಬ್ಬರಿಗೆ ಖರ್ಚಿಗೆ ಎಷ್ಟು ಬೇಕು ಅದನ್ನು ಕೊಟ್ಟು ಕಳಿಸು.
ಚಿಂತೆ ಮಾಡಬೇಡ, ಎಲ್ಲವೂ ಸಾಧ್ಯ ಇದೆ. ಹಾಗೆಯೇ ಮನೆಗೆ ಬಂದಂಥ ಮುತ್ತೈದೆಯರಿಗೆ, ಮನೆಗೆ ಬಂದಂಥ ಯಾರೇ ಬರಲಿ, ನೀನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತೀಯ. ಹಾಗೆಯೇ ಮಕ್ಕಳ ಭವಿಷ್ಯ ಬಗ್ಗೆ ಚಿಂತೆ ಮಾಡಬೇಡ. ಅವರು ಎಲ್ಲೇ ಇದ್ದರೂ ಹೇಗೆ ಇದ್ದರೂ ಅವರ ಜೀವನವನ್ನು ಅವರು ಕಟ್ಟಿಕೊಂಡಿದ್ದಾರೆ. ಈಗ ಒಂದು ಹಂತಕ್ಕೆ ಬಂದಿದ್ದಾರೆ. ನಿನ್ನಿಂದ ಎಲ್ಲವೂ ಸಾಧ್ಯ ಅನ್ನೋದು ಅವರಿಗೂ ಗೊತ್ತಾಗಿದೆ. ಕಾಲು ನೋವಿನಿಂದ ಇಡೀ ರಾತ್ರಿ ಮಲಗಿಲ್ಲ ಕಂದ ನೀನು. ಚಿಂತೆ ಮಾಡಬೇಡ, ನನ್ನ ಊದಿಯನ್ನು ಬಳಸು. ಬರ್ತಾ ಬರ್ತಾ ಆ ನೋವು ಕಡಿಮೆ ಆಗುತ್ತದೆ. ನಿನ್ನನ್ನು ಪ್ರೀತಿ ಮಾಡುವಂಥ ಜನ ತುಂಬ ಇದ್ದಾರೆ. ಅವರ ಹಾರೈಕೆಯಿಂದಲೇ ಇಂದು ನೀನು ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಯಿಂದನೂ ಪಾರಾಗಿದ್ದೀಯ. ಯೋಚನೆ ಮಾಡಬೇಡ, ನಾನಿದ್ದೇನೆ ನಿನ್ನ ಜೊತೆ. ಇಂದು ಅದ್ಭುತವಾದ ಒಂದು ಸುದ್ದಿ ಇದೆ, ಖುಷಿಯಿಂದ ಇರು.